ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good and welcome back to Kannada Vyakarana series. ಇವತ್ತು ನಾವು 10ನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಇದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಆರಂಭ ಮಾಡೋಣ. ಮೊದಲೇ ಕಾನ್ಸೆಪ್ಟ್ ಆ್ಯಸ್ ಯೂಸ್ವಲ್ ನಮ್ಮದು ಪದಗಳ ಅರ್ಥದಿಂದನೇ ಇರ್ತದೆ. ಮೊದಲೇ ಪದ ಇಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥದ್ದು ಮುಸುಕು. ಮುಸುಕು ಅಂದರೆ ಆವರಿಸು ಅಥವಾ ಸುತ್ತುವರೆ. ನಮ್ಮ ಪ್ರೀವಿಯಸ್ ಪಾಠದಲ್ಲಿ ಕೂಡ ಈ ಸುತ್ತುವರೆ ಅಂತಕ್ಕಂಥದ್ದಕ್ಕೆ ಒಂದು ಪದವನ್ನು ಕಲ್ತ್ಕೊಂಡಿದ್ದೀವಿ. ಯಾವ್ದು ಹೇಳಿ? ಎಳಸಿರ್ಪ. ಓಕೆ, ಎಳಸಿರ್ಪ ಅಂದರೆ ಸುತ್ತುವರೆ. ನೆಕ್ಸ್ಟ್ ವಾತ್ಸಲ್ಯ ಅಂದರೆ ಅಕ್ಕರೆ, ಮಮತೆ. ಓಕೆ, ತಾಯಿಯ ವಾತ್ಸಲ್ಯ ತುಂಬ ದೊಡ್ಡದು, ಅಥವಾ ತಾಯಿಯ ಅಕ್ಕರೆ ಆಗಿರಬಹುದು ಅಥವಾ ಮಮತೆ ಆಗಿರಬಹುದು, ತುಂಬ ದೊಡ್ಡದು. ಅದನ್ನು ಯಾರೂ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ರೈಟ್? ಸೊ ವಾತ್ಸಲ್ಯ ಅಂದರೆ ಅಕ್ಕರೆ ಅಥವಾ ಮಮತೆ. ನೆಕ್ಸ್ಟ್ ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ಹೆಣ್ಣು, ಹೊನ್ನು, ಮಣ್ಣು ಈ ಮೂರುಗಳ ಮೇಲೆ ವ್ಯಾಮೋಹ ಇರಬಾರ್ದು ಅಂತ ನಮಗೆ ಹಿರಿಯರು ಹೇಳ್ತಕ್ಕಂಥದ್ದು. ಮೂರದರ ಮೇಲೆ ಅತಿಯಾದ ವ್ಯಾಮೋಹ ಅಥವಾ ಅತಿಯಾದ ಪ್ರೀತಿ ಇರಬಾರ್ದು. ವ್ಯಾಮೋಹ ಅಂದರೆ ಅತಿಯಾದ ಪ್ರೀತಿ. ನೆಕ್ಸ್ಟ್ ಸಿದ್ಧಿ. ಸಿದ್ಧಿ ಅಂದರೆ ಫಲಕಾರಿ ಅಥವಾ ಪ್ರಾಪ್ತವಾಗುವ ಅಥವಾ ಪಡೆದುಕೊಳ್ಳುವುದು. ಅವನಿಗೆ ಮಂತ್ರಶಕ್ತಿಯು ಸಿದ್ಧಿಯಾಗಿದೆ ಅಂದರೆ ಮಂತ್ರಶಕ್ತಿಯನ್ನು ಅವನು ಪಡೆದುಕೊಂಡಿದ್ದಾನ. ಅವನು ಹೆಂಗೆ ಹೇಳ್ತಾನ ಅದೇ ಥರ ಉಳಿದವರು ಮಾಡ್ತಾರ ಅವನ ಮಂತ್ರಶಕ್ತಿಯ ಸಹಾಯದಿಂದ. ಓಕೆ, ನೆಕ್ಸ್ಟ್ ಹೊದರು. ಹೊದರು ಅಂದರೆ ಪೊದೆ ಅಥವಾ ಪೊಟರೆ. ಪೊದೆ ಅಥವಾ ಪೊಟರೆ. ಸೊ ಹೆಡ್ಡಿಂಗ್ is ರೂಪಕ ಅಲಂಕಾರ. ರೂಪಕ ಅಲಂಕಾರಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು. ಶಾಲೆಗೆ ಈ ವಿದ್ಯಾರ್ಥಿಯೊಂದು ರತ್ನ. ಎರಡನೇ ಪದ ಮನೆಯೇ ಧರ್ಮಾಶ್ರಮ. ಕೊಟ್ಟಿರ್ತಕ್ಕಂಥ ಈ ಎರಡು ವಾಕ್ಯಗಳಲ್ಲಿ ಮೊದಲನೇ ವಾಕ್ಯವನ್ನು ಗಮನಿಸಿದಾಗ ವಿದ್ಯಾರ್ಥಿ ಅಂತಕ್ಕಂಥದ್ದು ಏನಾಗ್ತದೆ ನಮಗೆ? ಉಪಮೇಯ ಆಗ್ತದೆ. ವಿದ್ಯಾರ್ಥಿ ಉಪಮೇಯ. ನೆಕ್ಸ್ಟ್ ರತ್ನ ಎಂಬುದು ಏನಾಗ್ತದೆ? ಉಪಮಾನ. ರತ್ನ ಎಂಬುದು ಉಪಮಾನ. ಏನಿದು ಉಪಮೇಯ ಉಪಮಾನ? ನಾವು ಉಪಮಾವಾಚಕ ಅಧ್ಯಯನ ಮಾಡಬೇಕಂತ ಸಮಯದಲ್ಲಿ ಕಲ್ತಿದ್ವಿ. But let me repeat one more time. ಉಪಮೇಯ ಅಂದರೆ ಯಾವುದನ್ನು ಹೋಲಿಕೆ ಮಾಡ್ತಾ ಇರ್ತೀವಲ್ಲ ಅದು ಉಪಮೇಯ. ಇಲ್ಲಿ ವಿದ್ಯಾರ್ಥಿಯನ್ನು ಹೋಲಿಕೆ ಮಾಡ್ತಾ ಇದ್ದೀವಿ, ಸೊ ಅದು ಉಪಮೇಯ. ಯಾವುದಕ್ಕೆ ಹೋಲಿಕೆ ಮಾಡ್ತೀವಲ್ಲ ಅದು ಉಪಮಾನ. ಸೊ ಈ ಒಂದು ವಾಕ್ಯದಲ್ಲಿ ರತ್ನಕ್ಕೆ ಆ ವಿದ್ಯಾರ್ಥಿಯನ್ನು ಹೋಲಿಕೆ ಮಾಡ್ತಾ ಇದ್ದೀವಿ, ಸೊ ರತ್ನ ಅಂತಕ್ಕಂಥದ್ದು ಉಪಮಾನ. ಅದೇ ರೀತಿಯಾಗಿ ಎರಡನೇ ವಾಕ್ಯವನ್ನು ನೀವು ಗಮನಿಸಿದಾಗ ಮನೆಯೇ ಧರ್ಮಾಶ್ರಮ ಅಂದರೆ ಮನೆಯನ್ನು ಧರ್ಮಾಶ್ರಮಕ್ಕೆ ಹೋಲಿಸಲಾಗಿದೆ. ಸೊ ಮನೆ ಅಂತಕ್ಕಂಥದ್ದು ಏನಾಗ್ತದೆ? ಉಪಮೇಯ. ಹಾಗೆ ಧರ್ಮಾಶ್ರಮ ಅಂತಕ್ಕಂಥದ್ದು ಉಪಮಾನ. ಸೊ ಇದನ್ನು ಅವರು ಏನಂತ ಕರೀತಾರೆ? ರೂಪಕ ಅಲಂಕಾರ. ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು, ಸರ್ ಇವನ್ ಉಪಮೇಯ ಅಲಂಕಾರದಲ್ಲಿ ಕೂಡ ಇದನ್ನೇ ಅಧ್ಯಯನ ಮಾಡಿದ್ದೀವಿ, ಎರಡು ಹೋಲಿಕೆ ಮಾಡ್ತಾರಂತ, ಇಲ್ಲೂ ಕೂಡ ಎರಡು ಹೋಲಿಕೆ ಅಂತ ಇದ್ದೀರಿ. What is the difference? How we can check, how we can identify in the exam? So ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಒಂದು ವಾಕ್ಯನ. ಎರಡೂ ವಾಕ್ಯಗಳಲ್ಲಿ ಉಪಮೇಯಕ್ಕೂ ಉಪಮಾನಕ್ಕೂ ಯಾವುದೇ ಭೇದವಿಲ್ಲವೆಂದು ವರ್ಣಿಸಲಾಗಿದೆ.
ನಮಗೆ ಉಪಮಾ ಅಲಂಕಾರದಲ್ಲಿ ಏನಾಗ್ತಾ ಇರ್ತದ? ಅಂತೆ ಅಂತಕ್ಕಂಥ ವಾಚಕ ಪದ ಕಂಡು ಬರ್ತಾ ಇರ್ತದ. ವಿರಾಟ್ ಕೊಹ್ಲಿಯು ಸಚಿನ್ ತೆಂಡೂಲ್ಕರ್ನಂತೆ ಬ್ಯಾಟಿಂಗ್ ಆಡ್ತಾನ, ಅಂತೆ ಅಂತಕ್ಕಂಥ ವಾಚಕ ಪದ ಬಂದರೆ ಅದು ಉಪಮಾ ಅಲಂಕಾರ. ರೂಪಕ ಅಲಂಕಾರದಲ್ಲಿ ಅಂತೆ ಗಿಂತೆ ಯಾವುದೂ ಬರೋದಿಲ್ಲ, ಇಬ್ಬರೂ ಒಂದೇ ಅರ್ಥ, ಯಾವುದೇ ಭೇದವಿಲ್ಲವೆಂದು ತಿಳಿಸಿಕೊಡುತ್ತದೆ. ಭೇದವಿಲ್ಲವೆಂಬಂತೆ ವರ್ಣಿಸುತ್ತಿದ್ದರೆ ಅದು ರೂಪಕ ಅಲಂಕಾರ. ಅಥವಾ ಬೆಟರ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಆ ರೀತಿ ಅರ್ಥ ಮಾಡ್ಕೊರಿ ನೀವು. ಉಪಮಾ ಅಲಂಕಾರದಲ್ಲಿ 100ಕ್ಕೆ 95% ಹೋಲಿಕೆ ಆಗ್ತಾ ಇದೆ ಅಂತ. ಓಕೆ, ಒಂದು ಕ್ಲಿಯರ್ ಆಗಿದೆ ನಮ್ಮ ಮೈಂಡಲ್ಲಿ, ಉಪಮಾ ಅಲಂಕಾರದಲ್ಲೂ ಹೋಲಿಕೆ ಆಗ್ತದೆ, ರೂಪಕದಲ್ಲೂ ಹೋಲಿಕೆ ಆಗ್ತದೆ. ಬಟ್ ಉಪಮಾ ಅಲಂಕಾರದಲ್ಲಿ 95% ಹೋಲಿಕೆ ಆಗ್ತದೆ 100ಕ್ಕೆ, ಅಲ್ಲಿ ಅಂತೆ ಅಂತಕ್ಕಂಥ ಪದವನ್ನು ಬಳಕೆ ಮಾಡ್ತಾರೆ. ನೆಕ್ಸ್ಟ್ ರೂಪಕ ಅಲಂಕಾರದಲ್ಲಿ 100ಕ್ಕೆ 100% ಇಬ್ಬರು ವ್ಯಕ್ತಿ ಏನು ಕಂಪ್ಯಾರಿಸನ್ ಮಾಡ್ತಾರೆ, ಆಲ್ಮೋಸ್ಟ್ ಸೇಮ್, ಏನು ಫರಕ್ ಅಥವಾ ಡಿಫ್ರೆನ್ಸ್ ಇಲ್ಲ ಅಂತ ಬಂದರೆ, 100ಕ್ಕೆ 100 ಒಂದೇ ಅಂತಕ್ಕಂಥದ್ದು ಬಂದರೆ, ಅಂದರೆ ಭೇದವಿಲ್ಲ ಎಂಬುದು ಕಂಡುಬರ್ತದೆ. ಭೇದ ಇಲ್ಲ ಅಂತಂದರೆ ಅದು ರೂಪಕ ಅಲಂಕಾರ ಆಗ್ತದೆ. ಡೆಫಿನಿಷನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಉಪಮೇಯ ಉಪಮಾನಗಳು ಎರಡೂ ಒಂದೇ ಎಂದು ಭೇದವಿಲ್ಲದಂತೆ ಹೇಳುವ ಅಲಂಕಾರವೇ ರೂಪಕ ಅಲಂಕಾರ. ಸೊ ಎಕ್ಸಾಮಲ್ಲಿ ನೆನಪಿಟ್ಕೊಳ್ಳೋದು ಹೆಂಗೆ, ಅಂತೆ ಬಂದರೆ ಉಪಮಾ ಅಲಂಕಾರ, ಎರಡೂ ಸೇಮ್, ಏನೂ ಡಿಫ್ರೆನ್ಸ್ ಇಲ್ಲ, 100ಕ್ಕೆ 100 ಎರಡು ಒಂದೇ ಥರ ಇದಾವೆ ಅಂತ ಬಂದರೆ ಅದು ರೂಪಕ ಅಲಂಕಾರ. Hope it is clear for everyone. Next ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ಮೊದಲೇದಾಗಿ ಉಪಮೇಯನ ಅರ್ಥ ಮಾಡ್ಕೊಳ್ಳೋಣ. ಉಪಮೇಯ ಅಂದ್ರೇನು? ಯಾವುದನ್ನು ಹೋಲಿಸಲಾಗಿದೆ? ಸೀತೆಯ ಮುಖ. ಕ್ಲಿಯರ್. ನೆಕ್ಸ್ಟ್ ಉಪಮಾನ ಯಾವುದಕ್ಕೆ ಹೋಲಿಸಲಾಗಿದೆ? ಕಮಲದ ಹೂವಿಗೆ ಹೋಲಿಸಲಾಗಿದೆ. ಸೊ ಉಪಮಾನ ಕಮಲ. ಅಲಂಕಾರ ಯಾವುದು? ರೂಪಕ ಅಲಂಕಾರ. ಯಾಕೆ ಇಲ್ಲಿ ಅಂತೆ ಅಂತಕ್ಕಂಥ ವಾಚಕ ಪದ ನಮಗೆ ಕಂಡು ಬಂದಿಲ್ಲ? ಸೀತೆಯ ಮುಖ ಎಕ್ಸಾಕ್ಟ್ ಕಮಲದಂಗೇ ಇದೆ, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದವಿಲ್ಲ. ಸಪೋಸ್ ಸೀತೆಯ ಮುಖ ಕಮಲದಂತೆ ಅರಳಿತು, ಇಲ್ಲಿ ಕಮಲದ ಬದಲಾಗಿ ಕಮಲದಂತೆ ಅಂತ ಬಂದರೆ ಅದು ನಮಗೆ ಉಪಮಾ ಅಲಂಕಾರ ಆಗ್ತಾಯಿತ್ತು. ಯಾಕಂದರೆ ಇಲ್ಲಿ ಜಸ್ಟ್ ನಾನು ಹೇಳಿದ್ನಲ್ಲ ಟ್ರಿಕ್, 95% ಕಂಪ್ಯಾರಿಸನ್ ಆಗಿದೆ ಅಂತ ಅನ್ಕೋಬೇಕು, ಕಮಲದಂತೆ. ಓಕೆ, ಇಲ್ಲಿ ಕಮಲನೇ ಅವಳೇ ಅದು ಅಂದಂಗ. ಓಕೆ, ಇಲ್ಲೇನಾಗ್ತಾ ಇದೆ ಸಮನ್ವಯ, ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ರೂಪಿಸಿದೆ. ಅಭೇದ ಅಂದರೆ there is no difference, there is no difference. ಹಾಗಾಗಿ ಇದು ರೂಪಕ ಅಲಂಕಾರ. Hope it is clear. Next ಇದಾದ ನಂತರ ಬರ್ತಕ್ಕಂಥ ಅಲಂಕಾರ ಯಾವುದಪ್ಪ ಅಂದರೆ ದೃಷ್ಟಾಂತ ಅಲಂಕಾರ. ದೃಷ್ಟಾಂತ ಅಲಂಕಾರವನ್ನು ಯಾವ ರೀತಿ ನೆನಪಿಟ್ಟೋಗ್ಬೇಕಂದ್ರೆ ಇದು ಅ ಕೈಂಡ್ ಆಫ್ ಲೈಕ್ ಗಾದೆ ಮಾತುಗಳ ಥರ ಕಂಡು ಬರ್ತದೆ. ಗಾದೆ ಮಾತುಗಳು ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಂದರೆ ಒಂದು ವಾಕ್ಯವನ್ನು ಇನ್ನೊಂದು ವಾಕ್ಯಕ್ಕೆ ಪ್ರತಿಬಿಂಬದಂತೆ ತೋರಿಸ್ತಾ ಇರ್ತಾರೆ. ಸೂತ್ರ ಇದೆ ನೋಡಿ ಇಲ್ಲಿ, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಎಂಬುವಂತೆ ತೋರುತ್ತಿದ್ದರೆ ಅದನ್ನು ನಾವು ದೃಷ್ಟಾಂತ ಅಲಂಕಾರ ಎಂದು ಕರೆಯುತ್ತೇವೆ. ಎಕ್ಸಾಂಪಲ್ ಏನಿದೆ? ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅಂದರೆ ಒಬ್ಬ ವ್ಯಕ್ತಿಗೆ ಸರಿಯಾಗಿ ಮಾತನಾಡಲಿಕ್ಕೆ ಬರ್ತಾ ಇತ್ತಂದರೆ, ಪಾಯಿಂಟ್ ಟು ಪಾಯಿಂಟ್ ಹಾಕಿ ಮಾತಾಡೋಕ್ಕೆ ಬರ್ತಿತ್ತಂದರೆ ಜಗಳ ಆಗೋದಿಲ್ಲ. ಯಾವುದೇ ಪ್ರಶ್ನೆ ಕೇಳಿದರೂ ಇಮ್ಮಿಡಿಯೇಟ್ ಆನ್ಸರ್ ಮಾಡ್ತಾನೆ, ಸೊ ಜಗಳ ಆಗೋದಿಲ್ಲ. ಅದೇ ರೀತಿಯಾಗಿ ಯಾವ ವ್ಯಕ್ತಿ ಊಟವನ್ನು ಮಾಡ್ತಾ ಇರ್ತಾನೆ, ಸದೃಢವಾಗಿರ್ತಾನೆ, ಅವನಿಗೆ ರೋಗ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಒಂದಕ್ಕೆ ಒಂದು ಬಿಂಬ ಪ್ರತಿಬಿಂಬದಂತೆ ಬಂದರೆ ಅದು ದೃಷ್ಟಾಂತ. ಮಾತು ಬಲ್ಲವನಿಗೆ ರೋಗವಿಲ್ಲ, ಊಟ ಬಲ್ಲವನಿಗೆ ಜಗಳವಿಲ್ಲ. ಅದರ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಮಾತಿನ ಮಹತ್ವ ತಿಳಿದವನಿಗೆ ಜಗಳ ಮಾಡಬೇಕಾದ ಪ್ರಮೇಯವೇ ಇಲ್ಲ, ಊಟದ ಮರ್ಮ ಅರಿತವನಿಗೆ ರೋಗದ ಭಯವಿಲ್ಲ ಎಂಬ ಅರ್ಥ ಈ ಎರಡು ಹೇಳಿಕೆಗಳಿಗೆ ತಿಳಿದು ಬರುತ್ತದೆ. ಇಲ್ಲಿ ಒಂದು ಹೇಳಿಕೆ ಮತ್ತೊಂದು ಹೇಳಿಕೆಯನ್ನು, this is very important, ಬಿಂಬ ಪ್ರತಿಬಿಂಬ ಭಾವಗಳಂತೆ ವ್ಯಕ್ತಪಡಿಸುತ್ತವೆ. ಓಕೆ, ಸೊ ನೀವು ಏನಂತ ನೆನಪಿಟ್ಟಬೇಕು, ಅ ಟೈಪ್ ಆಫ್ ಲೈಕ್ ಗಾದೆ ಮಾತುಗಳ ಥರ ಏನಾದರೂ ಎಕ್ಸಾಮಲ್ಲಿ ಕಂಡು ಬಂತಂದರೆ ಅದಕ್ಕೆ ನೀವು ದೃಷ್ಟಾಂತ ಅಲಂಕಾರ ಅಂತೇಳಿ ನೆನಪಿಟ್ಕೋಬೇಕು. ಇದನ್ನು ಅರ್ಥ ಮಾಡಲಿಕ್ಕೆ ಏನೊಂದು ಎಕ್ಸಾಂಪಲ್ ಏನಪ್ಪ ನೋಡ್ಬೋದು ಅಂದರೆ, ನಾವು ಉಪ್ಪಿಗಿಂತ ರುಚಿ ಇಲ್ಲ, ಓಕೆ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಅರ್ಥ ಆಗ್ತಾ ಇದೆಯಾ? ಒಂದು ಗಾದೆ ಮಾತು ಥರ ಇದೆ, ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಥರ ಇದೆ. ಪ್ರಾಸಗಳು ಕಂಡು ಬರ್ತಾ ಇರ್ತವೆ ಯೂಸಲಿ, ರುಚಿ ಇಲ್ಲ, ಬಂಧುವಿಲ್ಲ, ಉಪ್ಪಿಗಿಂತ ತಾಯಿಗಿಂತ. ಸೊ ಈ ರೀತಿಯಾಗಿ ಒಂದಕ್ಕೊಂದು ಬಿಂಬ ಪ್ರತಿಬಿಂಬದಂತೆ ಕಂಡು ಬರ್ತದೆ ಅಂದ್ರೆ ಅದು ದೃಷ್ಟಾಂತ ಅಲಂಕಾರ. ಮತ್ತೊಂದು ಎಕ್ಸಾಂಪಲ್, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಇಲ್ಲಿ ಉಪಮೆ ಏನಾಗ್ತದ? ಸಜ್ಜನರ ಸಂಘ ಅಂದರೆ ಅದನ್ನು ಹೋಲಿಕೆ ಮಾಡ್ತಾ ಇದ್ದೀವಿ. ಯಾವುದಕ್ಕೆ ಹೋಲಿಕೆ ಮಾಡ್ತಾ ಇದ್ದೀವಿ? ಹೆಜ್ಜೇನು ಸವಿದಂತೆ, ಹೆಜ್ಜೇನು ಸವಿದಂತೆ, ಹೆಜ್ಜೇನಿಗೆ ಹೋಲಿಕೆ ಮಾಡ್ತಾ ಇದ್ದೀವಿ. ಸೊ ಅದು ಉಪಮಾನ ಆಗ್ತದ, ರೈಟ್. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್, ಹಾಡುತ್ತಾ ಹಾಡುತ್ತಾ ರಾಗ, ನರಳುತ್ತಾ ನರಳುತ್ತಾ ರೋಗ. ಇಲ್ಲಿ ಉಪಮೇಯ ಏನು? ಯಾವುದನ್ನು ಹೋಲಿಸ್ತಾ ಇದ್ದೀವಿ? ಹಾಡುತ್ತಾ ಹಾಡುತ್ತಾ ರಾಗ, ಅದು ಉಪಮಾನ ಅಂದರೆ ಯಾವುದಕ್ಕೆ? ನರಳುತ್ತಾ ನರಳುತ್ತಾ ರೋಗ. ಅಂದರೆ ಸೊ ಯಾವ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡ್ತಾ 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 ಹೋಗ್ತೀವಿ, ಹಾಡ್ತಾ ಹಾಡ್ತಾ ನಮ್ಮ ರಾಗ ಶುದ್ಧವಾಗ್ತಾ ಹೋಗ್ತದೆ, ಚಲೋ ಆಗ್ತಾ ಹೋಗ್ತದೆ. ಓಕೆ, ಅದೇ ರೀತಿಯಾಗಿ ನರಳುತ್ತಾ ನರಳುತ್ತಾ ರೋಗ, ನಾವು ಯಾವಾಗಲೂ ನರಳುತ್ತಾನೇ ಇದ್ರಿ ಅಂದರೆ ನಮಗೇನಾಗ್ತದೆ? ರೋಗ ಬರ್ತದೆ.
Okay, so environment related type ಇದು. ನಾವು ಹೆಂಗಿರ್ತೀವಲ್ಲ ನಮ್ಮ ಸರೌಂಡಿಂಗ್ ಆ ರೀತಿ ಇರ್ತದ ಅಂತ. ಹಾಡ್ತಾ ಹಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ನಮ್ಮ ಧ್ವನಿ ಶುದ್ಧ ಆಗ್ತದೆ. ನರಳ್ತಾ ನರಳ್ತಾ ಯಾವಾಗಲೂ ಇದ್ವಿ ಅಂದರೆ ನಮಗೇನಾಗ್ತದೆ, ರೋಗನೇ ಬರ್ತದೆ. ಅದೇ ಒಂದು ಲೋಕದಲ್ಲಿ ನಾವು ಇರ್ತೀವಿ ಅಂತಕ್ಕಂಥ ಅರ್ಥ ಇಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಎಕ್ಸಾಂಪಲ್, ಊರು ಉಪಕಾರ ಅರಿಯದು ಹೆಣ ಶೃಂಗಾರ ಅರಿಯದು. ಊರು ಉಪಕಾರ ಅರಿಯದು ಹೆಣ ಶೃಂಗಾರ ಅರಿಯದು. ಇಲ್ಲಿ ಉಪಮೇಯ ಏನು? ಊರು ಉಪಕಾರ ಅರಿಯದು. ಉಪಮಾನ ಯಾವುದು? ಯಾವುದಕ್ಕೆ ಹೋಲಿಸಿದೆ? ಹೆಣ ಶೃಂಗಾರ ಅರಿಯದು, ಹೆಣಕ್ಕೆ ಹೋಲಿಕೆ ಮಾಡಲಾಗಿದೆ. ರೈಟ್. ಸೊ ಈ ರೀತಿ ಗಾದೆ ಮಾತುಗಳು ರಿಲೇಟೆಡ್ ಬರ್ತಾ ಇದೆ ಇದ್ದರೆ ಅದು ದೃಷ್ಟಾಂತ ಅಲಂಕಾರ. ಇದೇ ರೀತಿಯಾಗಿ ನೀವು ನೆನಪಿಟ್ಟೋಗಬೇಕು. ಹಲವಾರು ಇದ್ದಾವೆ. ಮಾತು ಬೆಳ್ಳಿ ಮೌನ ಬಂಗಾರ. ಓಕೆ, ಸೊ ನೀವು ಯಾವುದು ಬೇಕಾದ್ರೂ ತಗೊಳ್ಳಿ, ಈ ರೀತಿಯಾಗಿರ್ತಕ್ಕಂಥ ಉದಾಹರಣೆ ಟೈಪ್ ಬಂದರೆ ಅದನ್ನು ನೀವು ದೃಷ್ಟಾಂತ ಅಲಂಕಾರ ಅಂತೇಳಿ ನೆನಪಿಟ್ಕೋಬೇಕು. ಓಕೆ, ಸೊ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕು ಅನ್ನಿಸ್ತಾ ಇದೆ ರೂಪಕ ಅಲಂಕಾರದ ಬಗ್ಗೆ ನೋಡೋಣ. ಏನಪ್ಪ ಅಂದರೆ, ಆ ಮನುಷ್ಯ ನಿಜವಾಗಿ ದೇವರು, ನಿಜವಾಗಿ ದೇವರು. ಇಲ್ಲಿ ಏನಾಗ್ತದೆ ಉಪಮೇಯ? ಯಾವುದನ್ನು ಹೋಲಿಸಿದ್ದೀವಿ? ಆ ಮನುಷ್ಯ. ಸೊ ಇದು ಉಪಮೇಯ. ಯಾವುದಕ್ಕೆ ಹೋಲಿಸಿದ್ದೀವಿ? ದೇವರಿಗೆ ಹೋಲಿಸಿದ್ದೀವಿ. ಸೊ ಇದು ಉಪಮಾನ. ಇಲ್ಲಿ ಏನಾದರೂ ಅಂತೆ ಅಂತಕ್ಕಂಥ ವಾಚಿಕ ಪದ ಕಂಡು ಬರ್ತಾ ಇದೆನಾ? ನೋ. ಸೊ ಉಪಮಾ ಅಲಂಕಾರಕ್ಕೆ ಇದು ಉದಾಹರಣೆ ಅಲ್ಲ, ಇದು ರೂಪಕ ಅಲಂಕಾರ. ಅಂದರೆ ಮನುಷ್ಯ ಮತ್ತು ಆ ಪರ್ಟಿಕ್ಯುಲರ್ ಮನುಷ್ಯನನ್ನು ಕಂಪ್ಲೀಟ್ ದೇವರಿಗೆ ಹೋಲಿಸಲಾಗಿದೆ. ಇಬ್ಬರ ನಡುವೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದವಿಲ್ಲ. ಅಭೇದ ಅಂತಕ್ಕಂಥದ್ದು ಕಂಡು ಬಂದರೆ ಅದನ್ನು ನಾವು ರೂಪಕ ಅಲಂಕಾರ ಅಂತೀವಿ. ಸೊ ಆ ಮನುಷ್ಯ ನಿಜವಾಗಿ ದೇವರು ಎಂಬುದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್, ಮಗುವಿನ ಮುಖ ಚಂದ್ರ. ಮಗುವಿನ ಮುಖ ಚಂದ್ರ ಅಂದರೆ ಮಗುವಿನ ಮುಖವನ್ನು ಚಂದ್ರನಿಗೆ ಹೋಲಿಕೆ ಮಾಡಲಾಗಿದೆ. ಅಂದರೆ ಎಕ್ಸಾಕ್ಟ್ ಸೇಮ್, ಮಗುವಿನ ಮುಖ ಏನು ಚಂದ್ರನ ಮುಖ ಏನು ಎರಡೂ ಒಂದೇ ಅಂತ. ಸೊ ಮಗು ಅಂತಕ್ಕಂಥದ್ದು ಉಪಮೇಯ, ಚಂದ್ರ ಅಂತಕ್ಕಂಥದ್ದು ಉಪಮಾನ. ಅಂತೆ ಅಂತಕ್ಕಂಥ ವಾಚಕ ಪದ ಇಲ್ಲ. ಸೊ ಇದು ಉಪಮೇಯ ಅಲಂಕಾರ ಡೆಫಿನೆಟ್ಲಿ not ಆಗೋದಿಲ್ಲ. ಹಾಗಾಗಿ ಇದು ರೂಪಕ ಅಲಂಕಾರ. ಯಾಕಂದರೆ ಮಗುವಿನ ಮುಖಕ್ಕೆ ಮತ್ತು ಚಂದ್ರನಿಗೆ ಹೋಲಿಕೆಯಾಗಿದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದವಿಲ್ಲ, ಎರಡೂ ಒಂದೇ ಅಂತಕ್ಕಂಥ ಅರ್ಥ ಬರೋ ಸಲುವಾಗಿ ಇದನ್ನು ನಾವೇನಂತೇಳಿ ಕರಿತೀವಿ? ರೂಪಕ ಅಲಂಕಾರ ಅಂತೇಳಿ ಕರಿತೀವಿ. ಹೋಪ್ ನಿಮಗೆ ಕಂಪ್ಲೀಟಾಗಿ ಅಲಂಕಾರಗಳ ಬಗ್ಗೆ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. Let me write one more time. ಉಪಮಾ ಅಲಂಕಾರ, ರೂಪಕ ಅಲಂಕಾರ, ದೃಷ್ಟಾಂತ ಅಲಂಕಾರ. ಉಪಮಾ ಅಲಂಕಾರದಲ್ಲಿ ಆಲ್ಮೋಸ್ಟ್ 95% ತನಕ ಕಂಪ್ಯಾರಿಸನ್ ಆಗಿರ್ತದೆ. ಅಂತೆ ಅಂತಕ್ಕಂಥದ್ದನ್ನು ಉಪಮಾವಾಚಕವಾಗಿ ಬಳಕೆ ಮಾಡಲಾಗ್ತದೆ. ರೂಪಕ ಅಂತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಇರೋದಿಲ್ಲ, ಇಬ್ಬರು ಸೇಮ್ 100% ಎಕ್ಸಾಕ್ಟ್ ಅಂತ ಅರ್ಥ ಬರ್ತದೆ. ದೃಷ್ಟಾಂತ ಅಂತ ಬಂದರೆ ಇಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಗಾದೆ ಮಾತುಗಳ ಥರ ಬಿಂಬ ಪ್ರತಿಬಿಂಬದ ಹಾಗೆ ಬರ್ತವ. ಲೈಕ್ ಮಾತು ಬಲ್ಲವನಿಗೆ ರೋಗವಿಲ್ಲ, ಊಟ ಬಲ್ಲವನಿಗೆ ಜಗಳವಿಲ್ಲ. ಎಕ್ಸಾಂಪಲ್ಸ್ ಕೂಡ ನೋಡಿದ್ದೀವಿ ನಾವು. ಹೋಪ್ ನಿಮಗೆ ಕಾನ್ಸೆಪ್ಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಈ ಪಾಠದ ಹಿಂದ್ಗಡೆ ಇಷ್ಟೇ ಮಾಹಿತಿ ಇರ್ತಕ್ಕಂಥದ್ದು. ವಿಡಿಯೋವನ್ನು ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much.